ಪ್ರಯತ್ನಕ್ಕೆ ಫಲ ಇದ್ದೇ ಇದೆ. ತತ್ಕ್ಷಣಕ್ಕೆ ಅದು ಯಶಸ್ಸು ಸಿಗದೇ ಇದ್ರೂ ಮುಂದೊಂದು ದಿನ ಅದರ ಫಲ ಸಿಕ್ಕೇ ಸಿಗುತ್ತೆ. ಸುಪ್ರೀಂ ಕೋರ್ಟ್ನ ಸ್ವೇಚ್ಛಾಚಾರಕ್ಕೆ ಬ್ರೇಕ್ ಬೀಳಲಿದೆಯಾ? ಕಂಟಿನ್ಯೂಸ್ ಆಗಿ ಸುಪ್ರೀಂ ಕೋರ್ಟ್ ಕೇವಲ ಒಂದು ವರ್ಗದ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸ್ತಾ ಬಂದಿದೆ. ಅದನ್ನ ಜನ ಸಹ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಇದೇ ವಕ್ಫ್ ಬಿಲ್ ಪರವಾಗಿ ಹಿಂದೂ ಪಕ್ಷ ಸುಪ್ರೀಂ ಕೋರ್ಟ್ಗೆ ಹೋದಾಗ ಹೈಕೋರ್ಟ್ಗೆ ಹೋಗಿ ಅಂತಾರೆ. ಮೋದಿ ಸಂಪುಟದ ಸಚಿವ ಕಿರಣ್ ರಿಜಿಜು ಸಹ ಸುಪ್ರೀಂ ಕೋರ್ಟ್ ಬಗ್ಗೆ ಖಾರವಾಗಿ ಈ ಹಿಂದೆ ಪ್ರತಿಕ್ರಿಯೆ ಕೊಟ್ಟಿದ್ರು. ಶಾಸಕಾಂಗದ ಕಾರ್ಯವೈಖರಿನಲ್ಲಿ ನ್ಯಾಯಾಂಗದ ಹಸ್ತಕ್ಷೇಪ ಸರಿಯಲ್ಲ, ಅದೇ ಶಾಸಕಾಂಗ ನ್ಯಾಯಾಂಗದ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಶುರು ಮಾಡಿದ್ರೆ ನಿಮಗೆ ತೊಂದರೆಯಾಗುತ್ತೆ ಅಂತಾನೆ ಹೇಳಿದ್ರು ಕಿರಣ್ ರಿಜಿಜು. ಸಂವಿಧಾನದಲ್ಲೇ ಇಲ್ಲದೆ ಇರತಕ್ಕಂತಹ ಕಾನೂನನ್ನ ಮಾಡಿ ರಾಷ್ಟ್ರಪತಿಗೆ ಡೆಡ್ ಲೈನ್ ಕೊಡುವ ಮೂಲಕ ಮೂರು ತಿಂಗಳ ಗಡುವು ಕೊಟ್ಟು ಆದೇಶ ಸಹ ಕೊಟ್ಬಿಟ್ಟಿತ್ತು ಸುಪ್ರೀಂ ಕೋರ್ಟ್. ಈಗ ಬಿಜೆಪಿಯ ಮತ್ತೊಬ್ಬ ಸಂಸದ ನಿಶಿಕಾಂತ್ ದುಬೆ ಸಹ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಯಾರೆಲ್ಲ ಹೇಳ್ತಾ ಇದ್ರು ಮೋದಿ ಸರ್ಕಾರ ಏನ್ ಮಾಡ್ತಾ ಇದೆ, ಸುಪ್ರೀಂ ಕೋರ್ಟ್ ಇಷ್ಟೆಲ್ಲ ತಮ್ಮ ಪರಿಧಿಯನ್ನ ಮೀರಿ ಶಾಸಕಾಂಗದ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ರು ಮೋದಿ ಕೈಕಟ್ಟಿ ಕುಳಿತಿದ್ದಾರೆ ಅಂತ ಇದ್ರು. ಇದು ತಪ್ಪು. ಮೋದಿ ಆಕ್ಷನ್ ಮಾಡೇ ಮಾಡ್ತಾರೆ. ನಿಮಗಾಗ್ಲೇ ಗೊತ್ತಿದೆ, ರಾಷ್ಟ್ರಪತಿಗಳನ್ನು ಸಹ ಭೇಟಿ ಮಾಡಿ ಮಾತುಕತೆ ನಡೆಸಿಯಾಗಿದೆ. ಇದು ಕೇವಲ ಸರ್ಕಾರದಿಂದ ಮಾತ್ರ ಸಾಧ್ಯ ಆಗೋ ಕೆಲಸ ಅಲ್ಲ, ನೀವು ಸಹ ಇದರ ಬಗ್ಗೆ ಧ್ವನಿ ಎತ್ತಬೇಕಾಗತ್ತೆ. ವಕ್ಫ್ ಬೋರ್ಡ್ ವಿಚಾರಣೆ ತೆಗೆದುಕೊಳ್ಳಿ, ಆಲ್ಮೋಸ್ಟ್ ಆಲ್ ಸಂಜೀವ್ ಖನ್ನಾರು ಡಿಸಿಷನ್ ಕೊಡೋದಕ್ಕೆ ರೆಡಿ ಆಗ್ಬಿಟ್ಟಿದ್ರು. ಇದೇ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ, ನಮಗೆ ಯಾವುದೇ ಧರ್ಮದ ಪರಿವಿಲ್ಲ, ನಾವು ಇಲ್ಲಿ ಕೂತು ಧರ್ಮದ ಆಂಗಲ್ನಲ್ಲಿ ನೋಡಲ್ಲ ಅಂತ ಇರುತ್ತೆ. ಆದ್ರೆ ಹೊಸ ವಕ್ಫ್ ಬಿಲ್ ನಲ್ಲಿ ಇಬ್ಬರು ಅನ್ಯ ಧರ್ಮೀಯರನ್ನ ವಕ್ಫ್ ಮಂಡಳಿಗೆ ಸೇರಿಸಿದ್ದಕ್ಕೆ ಅದೆಂಗೆ ಅನ್ಯ ಧರ್ಮೀಯರನ್ನ ನೀವು ಸೇರಿಸ್ಬಿಟ್ರಿ ಅಂತ ಅದೇ ಸುಪ್ರೀಂ ಕೋರ್ಟ್ ಕ್ವಶನ್ ಮಾಡುತ್ತೆ. ನಿಶಿಕಾಂತ್ ದುಬೆ ಎಷ್ಟರ ಮಟ್ಟಿಗೆ ಅಟ್ಯಾಕ್ ಮಾಡಿದಾರಪ್ಪ ಅಂದ್ರೆ, ರಾಮ ಜನ್ಮಭೂಮಿಯ ಬಗ್ಗೆ ಕಾಗದ ಪತ್ರ ಕೇಳ್ತೀರಾ, ಮಥುರಾದಲ್ಲಿಯ ಕೃಷ್ಣ ಜನ್ಮಭೂಮಿಯ ಬಗ್ಗೆ ಕಾಗದ ಪತ್ರ ಕೇಳ್ತೀರಾ, ಯಾರಿಗೆ? ಹಿಂದೂಗಳಿಗೆ. ಆದ್ರೆ ಅದೇ ಮೊಘಲರ ಆಳ್ವಿಕೆಯ ಸಂದರ್ಭದಲ್ಲಿ ಎಲ್ಲಿಂದ ತರೋದು ಕಾಗದ ಪತ್ರ ಅಂತೀರಾ? ಸುಪ್ರೀಂ ಕೋರ್ಟ್ ಈ ದೇಶದಲ್ಲಿ ಧಾರ್ಮಿಕ ಯುದ್ಧವನ್ನ ಉತ್ತೇಜಿಸ್ತಾ ಇದೆ ಅಂತ ಡೈರೆಕ್ಟ್ ಅಟ್ಯಾಕ್ ಮಾಡಿದ್ದಾರೆ ಶಶಿಕಾಂತ್ ದುಬೆ. ಎಷ್ಟು ಸೀರಿಯಸ್ ಆಗಿದೆ ನೋಡಿ ಮ್ಯಾಟ್ರು. ಅವ್ರು ಹೇಳೋದು, show me the face, I will show you the law. ನ್ಯಾಯ ಅನ್ನೋದು ಕೇವಲ ಬಲಿಷ್ಠ ವ್ಯಕ್ತಿಗೆ ಮಾತ್ರನ ಸಿಗೋದು, ಇನ್ಫ್ಲೂಯೆನ್ಸ್ ಇರೋರಿಗೆ ಮಾತ್ರನ ಸಿಗೋದು, ಮುಖ ನೋಡಿ ಮಣೆ ಹಾಕಲಾಗತ್ತಾ? ಅಂದ್ರೆ ಸಾಮಾನ್ಯರಿಗೊಂದು ನ್ಯಾಯ, ಉಳ್ಳವರಿಗೆ ಒಂದು ನ್ಯಾಯ. ಇದನ್ನ ಶಶಿಕಾಂತ್ ದುಬೆ ಇಂಡೈರೆಕ್ಟ್ ಆಗಿ ಹೇಳಿರುವುದು. ದೇಶದಲ್ಲಿ ಏನಾದ್ರೂ ಗೃಹ ಯುದ್ಧ ಆದ್ರೆ ಅದಕ್ಕೆ ಸಿಜೆ ಖನ್ನಾನೇ ಹೊಣೆ ಅಂತಾರೆ. ಸಂವಿಧಾನನ ಡಿಫೈನ್ ಮಾಡೋದು ನ್ಯಾಯಾಂಗದ ಕರ್ತವ್ಯ, ಆದ್ರೆ ಶಾಸಕಾಂಗ ಹೇಗೆ ಕಾರ್ಯನಿರ್ವಹಿಸಬೇಕು ಅನ್ನುವುದರ ಗೆರೆ ಎಳೆಯೋದಲ್ಲ. ಸುಪ್ರೀಂ ಕೋರ್ಟ್ ಇದನ್ನಷ್ಟೇ ಗಮನದಲ್ಲಿಡಬೇಕಾಗತ್ತೆ. ಯಾರ ಮೌಲಿಕ ಅಧಿಕಾರಕ್ಕೂ ಧಕ್ಕೆ ಆಗ್ತಾ ಇಲ್ಲ, ಯಾರ ಧಾರ್ಮಿಕ ಅಧಿಕಾರಕ್ಕೂ ಧಕ್ಕೆ ಆಗ್ತಾ ಇಲ್ಲ, ಸಂವಿಧಾನ ಕೊಟ್ಟಿರ್ತಕ್ಕಂತಹ ಮೂಲಭೂತ ಹಕ್ಕು ಕರ್ತವ್ಯಗಳಿಗೆ ಸಂಸತ್ತು ಮಾಡೋ ಕಾನೂನಿನಿಂದ ಧಕ್ಕೆ ಆಗ್ತಾ ಇಲ್ಲ.
ಇದನ್ನಷ್ಟೇ ಸುಪ್ರೀಂ ಕೋರ್ಟ್ ನೋಡ್ಬೇಕಾಗಿರೋದು. ಸಮಾನತೆ, ಅಕೌಂಟಬಿಲಿಟಿ ವಿಚಾರದಲ್ಲಿ ಹಿಂದೂ ಪಕ್ಷಗಳಿಗೆ ಒಂದು ರೀತಿಯ ರೆಸ್ಪಾನ್ಸ್ ಮಾಡೋದು, ಅನ್ಯ ಧರ್ಮೀಯರು ಸುಪ್ರೀಂ ಕೋರ್ಟ್ಗೆ ಬಂದ ತಕ್ಷಣ ಎಲ್ಲಿಲ್ಲದ ಉತ್ಸಾಹ ತೋರಿಸೋದು. ತೀಸ್ತಾ ಸೀತಲ್ವಾಡ್ ಕೇಸು ನೆನಪಿಟ್ಕೊಳ್ಳಿ. ಬಿಟ್ಟ ಕೆಲಸಗಳನ್ನ ಬಿಟ್ಟು ವಿಚಾರಣೆ ನಡೆಸೋದು. ಜನ ತಮ್ಮ ಜನಪ್ರತಿನಿಧಿಗಳನ್ನ ನಮ್ಮ ಕಷ್ಟ ನಷ್ಟಗಳನ್ನ ಕೇಳಿ ಅಂತ ಆಯ್ಕೆ ಮಾಡಿ ಸಂಸತ್ತಿಗೆ ಯಾಕೆ ಕಳಿಸ್ಬೇಕು? ಜನರ ಎಲ್ಲ ಕಷ್ಟ ನಷ್ಟಗಳನ್ನ ಸುಪ್ರೀಂ ಕೋರ್ಟೇ ಬಗೆಹರಿಸಿ ಬಿಡ್ಲಿ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ನಿಯುಕ್ತಿ ಮಾಡೋದೇ ರಾಷ್ಟ್ರಪತಿಗಳು. ಅವರಿಗೆ ಸೂಚನೆ ಕೊಡ್ತಾರೆ ಡೆಡ್ ಲೈನ್ ಕೊಟ್ಟು. ರಾಷ್ಟ್ರಪತಿಗಳು ನಮ್ಮ ದೇಶದ ಪ್ರಥಮ ಪ್ರಜೆ ಅಷ್ಟೇ ಅಲ್ಲ, ಮೂರು ಸೇನೆಯ ಮಹಾದಂಡ ನಾಯಕರು, ದೇಶದ ಕಾನೂನಿಗಿಂತ ದೊಡ್ಡವರು. ಕೊಲೀಜಿಯಂ ಸಿಸ್ಟಮ್ ಮೂಲಕ ಜಡ್ಜ್ಗಳೇ ಜಡ್ಜ್ಗಳನ್ನ ಅಪಾಯಿಂಟ್ ಮಾಡ್ಕೊಳ್ಳೋರು. ಜನರಿಂದ ನೇರವಾಗಿ ಆಯ್ಕೆ ಆಗ್ತಕ್ಕಂತ ಜನಪ್ರತಿನಿಧಿಗಳು ಸಂಸತ್ತಿನಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಅನ್ನುವುದರ ವಿಚಾರದಲ್ಲಿ ಮೂಗು ತೂರಿಸ್ತಾರೆ. ಇಷ್ಟೆಲ್ಲ ಆಗ್ತಾ ಇರೋದಕ್ಕೂ ಕಾರಣ ಇದೆ. ಎರಡ್ ಸಾವಿರದ ಹದಿನೈದರಲ್ಲಿ ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಬಿಲ್ ಬರುತ್ತೆ. ಅದನ್ನ ಐದು ಜನ ನ್ಯಾಯಾಧೀಶರು ನಾವು ಒಪ್ಪಲ್ಲ ಅಂತ ತಿರಸ್ಕಾರ ಮಾಡ್ತಾರೆ. ತಿರಸ್ಕಾರ ಮಾಡಿದ ಜುಡಿಷಿಯರಿ ಬಿಲ್ಲು ಯಾರ ಮೌಲಿಕ ಅಧಿಕಾರಕ್ಕೆ ಧಕ್ಕೆ ತಂದಿತ್ತು? ದೇಶದ ಯಾವ ಪ್ರಜೆಯ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳಿಗೆ ಧಕ್ಕೆ ತಂದಿತ್ತು? ಇದನ್ಯಾವುದನ್ನು ಹೇಳೋದಿಲ್ಲ. ಕಾರಣ, ಅಧಿಕಾರ ಎಲ್ಲಿ ಕೈ ತಪ್ಪಿ ಹೋಗುತ್ತೋ. ಸುಪ್ರೀಂ ಕೋರ್ಟ್ ನ ಜಡ್ಜ್ಗಳನ್ನ ಗಮನಿಸ್ತಾ ಬನ್ನಿ. ಕೆಲವೇ ಕೆಲವು ಕುಟುಂಬಗಳಲ್ಲಿ ಆ ಜಡ್ಜ್ ಹುದ್ದೆ ಸರ್ಕ್ಯುಲೇಟ್ ಆಗ್ತಾ ಇದೆ. ಪ್ರಪಂಚದ ಮತ್ತೊಂದು ಅದ್ಭುತ ಇದು. ಇವರನ್ನ ಇವರೇ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು. ಜಡ್ಜ್ರ ಮನೆಯಲ್ಲಿ ಬಂಡಲ್ ಗಟ್ಟಲೆ ನೋಟ್ ಸಿಕ್ಕರು ಅವರ ವಿರುದ್ಧ ಎಫ್ I R ಆಗಲ್ಲ. ಕಾರಣ ಕೇಳಿದ್ರೆ ಟ್ರಾನ್ಸ್ಫರ್ ಮಾಡಿದೀವಲ್ಲ, ಇನ್ನೇನ್ ಬೇಕು? ಅದು ಅವರ ಒಳಗಿನ ವಿಚಾರ. ಮಣಿಪುರದ ವಿಚಾರ ಬಂದಾಗ ಸುಮೋಟೋ ದಾಖಲೆ ಮಾಡಿಕೊಳ್ಳಲಾಗುತ್ತೆ. ಬಂಗಾಳ ಹತ್ತಿ ಉರಿತಾ ಇದೆ, ಕಣ್ಣಿಗೆ ಕಾಣ್ತಾ ಇದೆ, ಅದಕ್ಕೆ ಸುಮೋಟೋ ಹಾಕಲ್ಲ. ನ್ಯಾಯಾಲಯದಲ್ಲಿ ಎಲ್ಲರೂ ಸಮಾನರು ಅನ್ನೋದು, ನಮಗೆ ಯಾವುದೇ ಜಾತಿ ಧರ್ಮದ ಭೇದ ಇಲ್ಲ ಅನ್ನೋದು. ಹಿಂದೂ ಪಕ್ಷದವರು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಹೈಕೋರ್ಟ್ಗೆ ಹೋಗಿ ಅಂತ ದಬ್ಬೋದು. ತೀಸ್ತಾ ಸೀತಲ್ವಾಡ್ ಕೇಸ್ನಲ್ಲಿ ಶನಿವಾರ ರಜಾ ದಿನ ಇದ್ರೂ ಬ್ಯಾಕ್ ಟು ಬ್ಯಾಕ್ ಸಿಟ್ಟಿಂಗ್ಗಳನ್ನು ಮಾಡಿ ಪೀಠ ರಚನೆ ಮಾಡಲಾಗುತ್ತೆ, ಜಾಮೀನು ಸಹ ಸಿಗುತ್ತೆ. ತಮ್ಮದೇ ಜಡ್ಜ್ ವಿರುದ್ಧ ಆರೋಪಗಳು ಕೇಳಿ ಬಂದಾಗ ಅದರ ಬಗ್ಗೆ ವಿಚಾರಣೆ ಮಾಡಲ್ಲ. ಬೇರೆ ವಿಚಾರಗಳಲ್ಲಿ ಮೂಗು ತೂರಿಸುವ ನೈತಿಕ ಅಧಿಕಾರ ಹೇಗಿರುತ್ತೆ? ಸುಪ್ರೀಂ ಕೋರ್ಟ್ ಅಲ್ಲಿ ಒಟ್ಟು ಮೂವತ್ನಾಲ್ಕು ಜನ ಜಡ್ಜ್ಗಳಿದ್ದಾರೆ. ಕೇವಲ ಈ ಮೂವತ್ನಾಲ್ಕು ಜನ ಜಡ್ಜ್ಗಳಿಗೆ ಮಾತ್ರ ಸಂವಿಧಾನದ ಮತ್ತು ಕಾನೂನಿನ ಬಗ್ಗೆ ಅರಿವಿದೆಯಾ? ದೇಶದ ಯಾವುದೇ ನಾಗರಿಕರಿಗೆ ಕಾನೂನಿನ ಬಗ್ಗೆ ಏನೂ ಗೊತ್ತಿಲ್ವಾ? ಕಾನೂನುಗಳನ್ನು ರಚನೆ ಮಾಡೋ ಸಂಸತ್ತಿಗೆ ಕಾನೂನಿನ ಬಗ್ಗೆ ಏನೂ ಗೊತ್ತಿಲ್ವಾ? ಈಗಲಾದ್ರೂ ಈ ಬಗ್ಗೆ ಮಾತನಾಡಬೇಕು. ಇಂದಿರಾ ಗಾಂಧಿ ಅವ್ರು ಏನ್ ಮಾಡಿದ್ರು? ಶಾಬಾನು ಕೇಸ್ನಲ್ಲಿ ರಾಜೀವ್ ಗಾಂಧಿ ಅವ್ರು ಏನ್ ಮಾಡಿದ್ರು? ಅದೇ ರೀತಿಯ ಆಕ್ಷನ್ ಮಾಡ್ಬೇಕಾಗತ್ತೆ ಮೋದಿ. ಎಲ್ಲದರಲ್ಲೂ ನ್ಯಾಯಾಂಗ ಮೂಗು ತೂರಿಸೋದಾದ್ರೆ ಎಲೆಕ್ಷನ್ಗಳನ್ನೇ ಮಾಡೋದ್ ಬೇಡ, ಸಂಸತ್ತನ್ನೇ ಬರ್ಖಾಸ್ತುಗೊಳಿಸಿ ಬಿಡ್ಲಿ. ತೀಸ್ತಾ ಸೀತಲ್ವಾಡ್ಗೆ ಜಾಮೀನು ಕೊಡೋದಕ್ಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತಾರೆ ಮೈಲಾರ್ಡ್ಸು. ಸಣ್ಣ ಸಣ್ಣ ಪಿಟ್ಟಿ ಕೇಸ್ಗಳಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ದುಡ್ಡಿಗೂ ಗತಿ ಇಲ್ಲದೆ ಶಿಕ್ಷೆಯ ಅವಧಿ ಮುಗಿದಿದ್ರೂ ಸಹ ಜಾಮೀನು ಪಡೆಯೋದಕ್ಕೆ ಸಾಧ್ಯ ಆಗದೆ ಈಗಲೂ ಜೈಲಿನಲ್ಲಿ ಕೊಳಿತಾ ಇರುವ ಅನೇಕ ಅನೇಕ ಜನರಿದ್ದಾರೆ. ತೀಸ್ತಾ ಸೀತಲ್ವಾಡ್ ಕೇಸ್ನಲ್ಲಿ ಮಾನವಾಧಿಕಾರ ದಿಢೀರಂತ ಜಾಗೃತಗೊಂಡು ಬಿಡುತ್ತೆ. ಆದ್ರೆ ಉಳಿದವರ ವಿಚಾರದಲ್ಲಿ ಎಲ್ಲೋಗಿರುತ್ತೆ?
ಕೆಲವೊಂದು ಕೇಸ್ಗಳ ಮೇಲೆ ಎಲ್ಲಿಲ್ಲದ ಉತ್ಸಾಹ ತೋರಿಸೋ ಇವರು ಈಗಾಗಲೇ ಜಾತಕ ಪಕ್ಷಿಗಳಂತೆ ನಮಗೆ ಯಾವಾಗ ಬೇಲ್ ಸಿಗುತ್ತೆ ಅಂತ ವೇಟ್ ಮಾಡ್ತಿರ್ತಕ್ಕಂತ ಸರದಿ ಸಾಲಿನಲ್ಲಿರ್ತಕ್ಕಂಥವರ ಬಗ್ಗೆ ಯೋಚನೆನೇ ಮಾಡಲ್ಲ. ಶಿಕ್ಷೆಯ ಅವಧಿ ಮುಗಿದ್ರೂ ಜಾಮೀನಿಗೆ ದುಡ್ಡಿಲ್ಲದೆ ಕೋರ್ಟ್ ನಲ್ಲೇ ಕೊಳಿತಾ ಇರ್ತಕ್ಕಂತಹ ಜನರು ಇದ್ದಾರೆ. ಅವರಿಗೆ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕು ಅಂತ ದ್ರೌಪದಿ ಮುರ್ಮುರವರೇ ಧ್ವನಿ ಎತ್ತಿದ್ರು ಈ ಹಿಂದೆ. ಕೋಟಿ ಕೋಟಿ ಕೇಸುಗಳು ಪೆಂಡಿಂಗ್ ಇದಾವೆ. ನಾವು ಸಾಮಾನ್ಯವಾಗಿ ಹೇಳೋದೇನು, ಹಾಸ್ಪಿಟ್ಲಿಗೆ ಹೋಗುವ ಸಂದರ್ಭ ಬರಬಾರ್ದಪ್ಪ, ದವಾಖಾನಿಗೆ ಹೋಗುವ ಪರಿಸ್ಥಿತಿ ಬರಬಾರ್ದಪ್ಪ ಅಂತ ದೇವರಲ್ಲಿ ಬೇಡ್ಕೊಳ್ತೀವಿ, ಸಹಜ ಕೂಡ ಅದು. ಈಗ ಕೋರ್ಟಿಗೆ ಹೋಗೋ ಪರಿಸ್ಥಿತಿ ಬರಬಾರ್ದಪ್ಪ ಅನ್ನೋ ಸನ್ನಿವೇಶ ನಿರ್ಮಾಣ ಆಗಿದೆ. ಕಾರಣ, ಸಂತ್ರಸ್ತರಿಗೆ ಅಲ್ಲಿ ಸಿಗೋದು ತಾರೀಖ್ ಮೇಲ್ ತಾರೀಖ್, ತಾರೀಖ್ ಮೇಲ್ ತಾರೀಖ್. ಸಾಮಾನ್ಯ ಪ್ರಜೆಗಳ ರಕ್ತ ಹೀರಲಾಗತ್ತೆ. ದುಡ್ಡಿದ್ದವರು ಜಯಿಸಿ ಬಂದು ಬಿಡ್ತಾರೆ. ಸ್ಪಷ್ಟವಾಗಿ ಹೇಳಿದ್ದಾರೆ ನಿಶಿಕಾಂತ್ ದುಬೆ ಅವರು. ಸಂವಿಧಾನದ ಯಾವ ಕಾನೂನಿನಲ್ಲಿ ಮೂರ್ ತಿಂಗಳೊಳಗೆ ರಾಷ್ಟ್ರಪತಿಗಳು ಸೈನ್ ಮಾಡಬೇಕು ಅಂತ ಇದೆ ತೋರಿಸಿ. ನೀವು ದೇಶನ ಅರಾಜಕತೆ ಎಡೆಗೆ ದೂಡ್ತಾ ಇದ್ದೀರಾ. ಎಲ್ಲದಕ್ಕೂ ಕಾನೂನಿನ ಸಮೀಕ್ಷೆ ಮಾಡೋ ಸುಪ್ರೀಂ ಕೋರ್ಟು ಎರಡ್ ಸಾವಿರದ ಹದಿಮೂರರಲ್ಲಿ ವಕ್ಫ್ ಬೋರ್ಡ್ಗೆ ಅಮೆಂಡ್ಮೆಂಟ್ ತಂದು ಭಾರತದ ಯಾವುದೇ ಕೋರ್ಟ್ನಲ್ಲೂ ಪ್ರಶ್ನೆ ಮಾಡುವ ಹಕ್ಕನ್ನ ಕಸಿದುಕೊಳ್ಳಲಾಗಿತ್ತು. ಆಗ ಯಾಕೆ ಸಮೀಕ್ಷೆ ಮಾಡಿರ್ಲಿಲ್ಲ supreme court? Places of worship act ತರಲಾಗಿತ್ತು. ಆಗ ಯಾಕೆ ಸುಪ್ರೀಂ ಕೋರ್ಟ್ ಸಮೀಕ್ಷೆ ಮಾಡಿರ್ಲಿಲ್ಲ? ರಾಷ್ಟ್ರಪತಿಗಳಿಗೆ ಡೈರೆಕ್ಟ್ ಮಾಡೋ ಅಧಿಕಾರನ ಸಂವಿಧಾನ ಸುಪ್ರೀಂ ಕೋರ್ಟ್ಗೆ ಕೊಟ್ಟಿಲ್ಲ. President of India will act aid and advise on cabinet. Cabinet ಮಿನಿಸ್ಟ್ರಿಯ ಸಲಹೆ ಸೂಚನೆಗಳ ಮೇರೆಗೆ ರಾಷ್ಟ್ರಪತಿಗಳು ಕಾರ್ಯನಿರ್ವಹಿಸ್ತಾರೆ. ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಸಂವಿಧಾನದಲ್ಲೇ ಇಲ್ಲದೆ ಇರೋದನ್ನ ಹೇರೋದಿಕೊಟ್ಟಿರೋದು supreme court. N G A C amendment bill ನ ಪಾಸ್ ಮಾಡಿದೆ ಮೋದಿ ಸರ್ಕಾರ. ಇಷ್ಟು ದಿವಸ ಏನಾಗ್ತಾ ಇತ್ತು, ನಾವು ಏನೇ ತಪ್ಪು ಮಾಡಿದ್ರು ನಮ್ಮ ಮೇಲೆ ಆಕ್ಷನ್ ಮಾಡುವಂತಿಲ್ಲ. ಜಸ್ಟಿಸ್ ವರ್ಮಾ ಕೇಸೇ ಜೀವಂತ ಉದಾಹರಣೆ. ಆರ್ ಟಿ ಐ ಪೂರ್ತಿ ಪ್ರಪಂಚಕ್ಕೆ ಅಪ್ಲೈ ಆಗುತ್ತೆ, ಮೇಲಾರ್ಡ್ಸ್ಗೆ ಅಪ್ಲೈ ಆಗಲ್ಲ. ಅಕೌಂಟಬಿಲಿಟಿ, ಟ್ರಾನ್ಸ್ಪರೆನ್ಸಿ ಎಲ್ಲಾರು ಮೇಂಟೈನ್ ಮಾಡಬೇಕು, ಆದ್ರೆ ಮೇಲಾರ್ಡ್ಸ್ಗೆ ಅಪ್ಲೈ ಆಗಲ್ಲ. ವಿಧಾನಸಭೆ ಮತ್ತು ಸಂಸತ್ತನ್ನ ಪ್ರವೇಶ ಮಾಡೋರ್ಗೆ ಕ್ರಿಮಿನಲ್ ಹಿಸ್ಟ್ರಿ ಇದೆಯಾ ಅಂತ ನೋಡಲಾಗುತ್ತೆ, ಆಸ್ತಿ ಪಾಸ್ತಿ ಎಷ್ಟಿದೆ ಅಂತ ವಿವರಣೆ ಕೊಡ್ಬೇಕಾಗತ್ತೆ. ಆದ್ರೆ ಇದ್ಯಾವುದು ಮೈಲಾರ್ಡ್ಸ್ಗೆ ಅಪ್ಲೈ ಆಗಲ್ಲ. ಯಾವ ಜುಡಿಷಿಯರಿ ಡೆಮಾಕ್ರಸಿ ಲೋಕತಂತ್ರನ ಬಚಾವ್ ಮಾಡ್ಬೇಕಾಗಿತ್ತು ಅದೇ ವೀಕನ್ ಮಾಡ್ತಾ ಇದೆಯಾ? ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.